Hi families, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತ ನಾನು ಕೂಡ ಅಷ್ಟೇ ಚೆನ್ನಾಗಿದ್ದೀನಿ. ಬನ್ನಿ ವೀಕ್ಷಕರೇ, ಇವತ್ತು ಮನೆಯಲ್ಲಿಯೇ ಯಾವ ರೀತಿ ರಸಗುಲ್ಲ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಅಂಗನವಾಡಿಯಲ್ಲಿ ಕೊಡುವಂತಹ ಹಾಲು ಪೌಡ್ರನ್ನ ವೇಸ್ಟ್ ಮಾಡ್ದಲೇ ಸೊ ನಾನಿವತ್ತು ಅದು ಹಾಲು ಪೌಡ್ರನ್ನ ಬಳಸ್ಕೊಂಡು ರಸಗುಲ್ಲ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಟೂ ಹಂಡ್ರೆಡ್ ಗ್ರಾಮ್ನಷ್ಟು ಹಾಲು ಪೌಡರು, ಹಾಗೆ ಒಂದು ಕಪ್ ಆಗೋಷ್ಟು ಸಕ್ಕರೆ, ಎರಡು ನಿಂಬೆಹಣ್ಣಿನ ರಸ ತೆಗೆದಿಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ನಾನು ಅರ್ಧ ಲೀಟ್ರು ನೀರನ್ನ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡ್ತಿದ್ದೀನಿ. ಸೊ ಹಾಲು ಪೌಡ್ರನ್ನ ಹಾಕಿ ಹಾಲನ್ನ ತಯಾರು ಮಾಡ್ಕೊಳ್ಳೋಕ್ಕೆ ಸೊ ಮೀಡಿಯಮ್ ಫ್ಲೇಮ್ನಲ್ಲಿ ನೀವು ಹಾಲು ಪೌಡ್ರನ್ನ ಹಾಕಬೇಕು. ಸೊ ಹಾಲು ಪೌಡ್ರು ಹಾಕ್ಬೇಕಾದ್ರೆ ನೀವು ಚೆನ್ನಾಗಿ ಕೈ ಆಡಬೇಕು, ಇಲ್ದಿದ್ರೆ ಗಂಟಾಗ್ಬಿಡುತ್ತೆ. ಸೊ ಆವಾಗ ನಮಗೆ ರಸಗುಲ್ಲ ಮಾಡೋಕ್ಕೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಚೆನ್ನಾಗಿ ಕೈ ಆಡಿಸ್ತಾನೇ ಇರಬೇಕು ವೀಕ್ಷಕರೇ, ಗಂಟು ಹಾಕಬಾರ್ದು. ಗಂಟಾಗಿದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇವಾಗ ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಇಲ್ಲಿ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ತುಂಬ ಗಟ್ಟಿ ಏನು ಬೇಡ, ತೆಳುವಾಗಿದ್ರೂ ಸಹ ಓಕೆ. ಚೆನ್ನಾಗಿ ಕೈ ಆಡಬೇಕು. ಚೆನ್ನಾಗಿ ಕೈಯಾಡ್ತಾ ಕೈಯಾಡ್ತಾ ಸ್ವಲ್ಪ ನಿಂಬೆ ರಸನ ಹಾಕ್ಕೊಬೇಕು. ಎಲ್ಲ ಒಂದೇ ಸಲ ಹಾಕಿದ್ರೆ ಹಾಲು ಒಡೆಯಲ್ಲ. ಸೊ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಕೈಯಾಡಿಸ್ತಿದ್ರೆ ತುಂಬ ಚೆನ್ನಾಗಿ ಹಾಲು ಒಡೆಯುತ್ತೆ. ಸೊ ನಮಗೆ ರಸಗುಲ್ಲ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಅದಾದಮೇಲೆ ನೀವು ಬಿಳಿ ಬಟ್ಟೆನ ಚೆನ್ನಾಗಿರೋ ಕ್ಲಾತ್ನ ತಗೊಂಡು ಒಂದು ಪಾತ್ರೆಗೆ ಸುತ್ಕೊಬೇಕು. ಪಾತ್ರೆಗೆ ಸುತ್ತ ನಂತರ ಒಂದೇ ಸಲ ಹಾಕ್ಕೊಳ್ಳೋಕೆ ಹೋಗಬೇಡಿ, ನಿಮಗೆ ಕೈ ಮೇಲೆಲ್ಲ ಬೀಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪನೇ ಸೌಟಿಂದ ನೀವು ಎತ್ತ ಹಾಕ್ಕೊಳ್ಳಿ, ಆವಾಗ ಯಾವುದೇ ರೀತಿ ಕೈಗೆ ಸಹ ಟಚ್ ಆಗಲ್ಲ. ಸೊ ನಾನು ಮಾಡ್ತಿರೋದು ನೀವು ನೋಡ್ತಾ ಇರ್ಬೋದು. ನೀಟಾಗಿ ಇಟ್ಕೊಂಡು ಸ್ವಲ್ಪನೇ ಹಾಕ್ಕೊಳ್ಳಿ. ಸೊ ಎಷ್ಟು ಚೆನ್ನಾಗಿ ಫಿಲ್ಟ್ರು ಮಾಡ್ಕೊತೀರಾ ಅಷ್ಟು ಇಂಪಾರ್ಟೆಂಟು. ಹಾಗೆ ನಮ್ಮ ಅತ್ತೆನೂ ಸಹ ಬಂದು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು ನನಗೆ. ಸೊ ಫಿಲ್ಟರ್ ಆ ಥರ ಮಾಡೋಕ್ಕೆ ನಾನು ಒಬ್ಳ ಕೈಲೇ ಹಾಕ್ತಾ ಇರಲಿಲ್ಲ. ಸೊ ಅವರು ಬಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಸೊ ನೀವು ನೋಡ್ತಾ ಇರ್ಬೋದು, ಈ ರೀತಿ ಟೈಟಾಗಿ ನೀವು ನೀರಲ್ಲಿ ನೀರಿನ ಅಂಶನೆಲ್ಲ ಹಿಂಡಬೇಕು. ಸೊ ಆವಾಗಲೇ ಸಹ ನಮಗೆ ಅದು ಅಲ್ಲಿ ರಸಗುಲ್ಲ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ನೀವು ನೋಡ್ಬೋದು ಬಿಸಿ ಇರುತ್ತೆ. ಸೊ ಹಾಗಾಗಿ ಕೈ ಹುಷಾರು, ಮೊದಲೇ ಹೇಳ್ತಾ ಇದ್ದೀನಿ. ಒಂದು ಪಾತ್ರೆ ಮೇಲೆ ರಸಗುಲ್ಲನ ಇಟ್ಟು ಅದ್ರ ಮೇಲೆ ಒಂದು ತಟ್ಟೆನ ಇಟ್ಟು ಸ್ವಲ್ಪ ಹೊತ್ತು ನೀವು ಪ್ರೆಷರ್ ಕೊಟ್ಟರೆ ನೀರಿನಂಶ ಇನ್ನೂ ಚೆನ್ನಾಗಿ ಬಿಡುತ್ತೆ. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ನಾನು ತೆಗ್ದಿದ್ದೀನಿ ಇವಾಗ. ಸೊ ಅದನ್ನು ನೀವು ಚೆನ್ನಾಗಿ ಕೈಯಿಂದ ಸಾಫ್ಟ್ ಆಗೋ ತನಕನೂ ಅದನ್ನು ಚೆನ್ನಾಗಿ ಉಂಡೆ ಕಟ್ಟಬೇಕು, ಅದನ್ನು ಚೆನ್ನಾಗಿ ಮಿದಿಬೇಕು. ಸೊ ಈ ಥರ ನೀವು ಮಾಡಬೇಕು, ಇಲ್ಲಾಂದರೆ ಹಾಗೆ ಉಂಡೆ ಕಟ್ಟಿಬಿಟ್ರೆ ಉಡ್ಕೊಂಡ್ಬಿಡುತ್ತೆ ಸಕ್ಕರೆ ಪಾಕದಲ್ಲಿ. ಸೊ ಚೆನ್ನಾಗಿ ನಾನು ಮಿದ್ದಿದ್ದೀನಿ, ಆ ಉಂಡೆ ಕಟ್ಟಬೇಕು ಇವಾಗ. ಅಷ್ಟರಲ್ಲಿ ಒಂದು ಪಾತ್ರೆಗೆ ನೀರಿಟ್ಟು ಒಂದು ಕಪ್ ಆಗೋಷ್ಟು ಸಕ್ಕರೆನ ಹಾಕಿ ನಾನು ಪಾಕನ ರೆಡಿ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಒಂದು ಎರಡು ಏಲಕ್ಕಿನ ಜಜ್ಜಿ ಅದರೊಳಗೆ ಹಾಕಿ ಫ್ಲೇವರು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಉಂಡೆ ಕಟ್ಟಿರೋ ರಸಗುಲ್ಲ ಏನಿರುತ್ತೆ ನಿಧಾನ ಹಾಕಿ ಅದರೊಳಗೆ. ಸೊ ಈ ರೀತಿ ನಿಧಾನ ಹಾಕಿ ಸ್ವಲ್ಪ ಹೊತ್ತು ಕ್ಯಾಪ್ ಮುಚ್ಚಿ ಬಿಟ್ಟರೆ ಸೊ ಚೆನ್ನಾಗಿ ಅದು ಒಂದರ ಒಂದಕ್ಕೂ ಡಬ್ಬಲ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ನಾನು ಸಣ್ಣಗೆ ಉಂಡೆ ಕಟ್ಟಿದ್ದೆ. ಸೊ ಸ್ವಲ್ಪ ಅದು ದಪ್ಪ ಆಗಿದೆ. ಇದೇ ಥರ ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲಿ ಇಟ್ಟುಬಿಟ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ವೀಕ್ಷಕರೇ.
ಸೊ ಈ ಥರ ರೆಸಿಪಿ ನಿಮ್ಮ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸ್ಕೂಲಿಂದ ಬಂದಾಗ ಈ ಥರ ಮಾಡಿಕೊಟ್ರೆ ತುಂಬ ಖುಷಿ ಖುಷಿಯಿಂದ ತಿಂತಾರೆ. ಸೊ ನನ್ನ ಮಗಳೂ ನೀವು ನೋಡಿದ್ರಿ ಸ್ಟಾರ್ಟಿಂಗಲ್ಲಿ ತುಂಬ ಖುಷಿಯಿಂದ ತಿಂದಳು, ತುಂಬ ಸ್ವೀಟಾಗೂ ಸಹ ಇತ್ತು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಸೊ ಇದೇ ರೀತಿ ವೀಡಿಯೋಸ್ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ವೀಕ್ಷಕರೇ, ನಾಳೆ ನಾನು ನಿಮಗೆ ಮನೆಯಲ್ಲಿಯೇ ಯಾವ ರೀತಿ ನೀವು ಧೂಪ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾಳೆ ಒಂದು ಒಂದು ಗಂಟೆ ಮೇಲೆ ನಾನು ಈ ವಿಡಿಯೋನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಇರಲಿ.